ಏನು ಇವತ್ತು ನಮ್ಮ ವೀರಭದ್ರ ನಗರದಲ್ಲಿ ನೀರಿನ ಸಮಸ್ಯೆ ಇದ್ದು ಈ ಸಮಸ್ಯೆಯನ್ನು ನೋಡಿ ನಗರವಾರ ಸತ್ಯನ ಟಮಾಟ ಮಂಡಿ ಆಗಿರುವಂತಹ ಆರ್ ಎಸ್ ಸತ್ಯನವರು ಇವತ್ತು ನೀರಿನ ಸಮಸ್ಯೆಯನ್ನು ನೋಡಿ ವೀರಭದ್ರ ನಗರಕ್ಕೆ ನೀರು ಕಲಿಸ್ಕೊಟ್ಟಿದ್ದಾರೆ ಅವರು ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ ಏನು ಈ ಮುಂದೆ ಮುಂದಿನ ದಿನಗಳಲ್ಲಿ ನಮ್ಮ ಮುಳಬಾಗಲ್ ತಾಲೂಕಿನ ಶಾಸಕರಾದಂತಹ ಸಮೃದ್ಧಿ ಮಣ್ಣಣ್ಣನವರು ಇದನ್ನು ಬಗೆಹರಿಸಬೇಕಾಗಿ ಈ ನೀರಿನ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಮತ್ತೆ ಏನು ಇವತ್ತು ನಮ್ಮ ಮುನ್ಸಿಪಲ್ ಆಫೀಸು ಇವತ್ತು ಎಲ್ಲ ನಮ್ಮ ನಗರಸಭೆಯ ಸದಸ್ಯರು ಎಲ್ಲರೂ ಸದಸ್ಯರು ಇರುವಂತಹ ರಾಜಣ್ಣ ಅವ್ರಿಗೂ ಗಮನಕ್ಕೆ ತಂದಿದೀವಿ ನೀರಿನ ಸಮಸ್ಯೆ ಇದ್ದು ಇದ್ರ ನಗರದಲ್ಲಿ ಅವರು ಗಮನಕ್ಕೆ ತಗೊಂಡಿಲ್ಲ ಅದರಿಂದ ನಮ್ಮ ಶಾಸಕರು ಇದನ್ನ ಗಮನಕ್ಕೆ ತಗೊಂಡು ಮುಂದಿನ ದಿನದಲ್ಲಿ ನಮ್ಮ ಇರುಬ ನಗರಕ್ಕೆ ಒಂದು ನೀರಿನ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ನೀವು ಎರಡು ನಮ್ಮ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ನಾಲ್ಕನಕ್ಕೆ ನೀಲ್ ತೊಂದ್ರೆ ನೀಲ್ ರಸ್ತಾಡ್ಲ ಮೋಟರ್ ಬೇಸ್ಕೊತಾರ ಉಂಡೆ ಹೋಗ್ ನೀರಿಸ್ತಾ ಹಾಡ್ಲದ ಯಾಕೆ ಕೂಡ ನೀರು ನೀರ್ ಸೌಕಿರ್ಲಾಕೆ ವಾರ್ಡ್ಕ್ಕೆ ನೀರಿನ ಸಮಸ್ಯೆ ಒಂದು ಸುಮಾರು ನಾಲ್ಕೈದು ವರ್ಷದಿಂದ ನೀರಿನ ಸಮಸ್ಯೆ ಇದೆ ಈ ವಾರ್ಡ್ನ ಬಗ್ಗೆ ಯಾರು ತಲೆ ಕಟ್ಸ್ಕೊಂತ ಇಲ್ಲ ಮುನ್ಸಿಪಲ್ ಆಫೀಸಲ್ಲಿ ನಾಲ್ಕೈದು ಸಲ ಲೆಟರ್ ಕೊಟ್ಟಿದ್ದೀವಿ ಎಮ್ ಎಲ್ ಎನ್ ಹಾಕಿ ಅಲ್ಲಿ ಹೋಗಿ ಮಾತಾಡಿ ಅಂತ ಹೇಳಿದಾರೆ ಅವರು ಕೂಡ ಮುನ್ಸಿಪಲ್ ಕಂಡ್ ಯಾರೂ ಹಿಡಿಸ್ಕೊಂಡಿಲ್ಲ ನೀರಿನ ಬಗ್ಗೆ ಇವಾಗ ವಾರ್ಡು ಮೊದಲು ಬುಸಾನ್ ಕುಂಟೆ ವೀರಭದ್ರನಗರ ವಾರ್ಡು ಎಲ್ಲ ಒಂದೇ ಇದ್ದಾಗ ನಮಗೆ ಪಂಪರ್ಸ್ ನೀರು ಬರ್ತಾ ಇತ್ತು ಒಂದು ಐದು ವರ್ಷದಿಂದ ಪಂಪರ್ಸ್ ನೀರು ಬರ್ತಾ ಇಲ್ಲ ಇವಾಗ ಕಾರಣ ನಮ್ಮ ವೀರಭದ್ರನಗರ ವಾರ್ಡು ಒಂದೇ ಆಗಿರೋದಕ್ಕೋಸ್ಕರ ಅಲ್ಲಿರೋ ಕೌನ್ಸಿಲರು ರಾಜಣ್ಣವರು ಏನು ಹೇಳ್ತಾ ನೀವು ಹೋಗಿ ಒಂದು ಲೆಟರ್ ಬರ್ಕೊಂಡ್ಬಂದು ಎಮ್ ಎಲ್ ಎ ಕಡೆಯಿಂದ ಮುನ್ಸಿಪಲ್ ಆಫೀಸಲ್ಲಿ ಕೊಡಿ ಅಂತ ಹೇಳಿದರು ನಾವು ನಾಲ್ಕೈದು ಸಲ ಕೊಡಿದ್ದೀವಿ ಅವರು ಗಮನಕ್ಕೆ ತಗೊಂಡಿಲ್ಲ ನೀರಿನ ಸಮಸ್ಯೆ ನಮ್ಮ ವಾರ್ಡಲ್ಲಿ ಜಾಸ್ತಿ ತೊಂದರೆ ಇದೆ ಇದರ ಬಗ್ಗೆ ನಮ್ಮ ಎಮ್ ಎಲ್ ಎ ಅವರು ಸಮೃದ್ಧಿ ಮುಂಜಾನವರು ತಲೆ ಇವಾಗ ನಮ್ಮ ವಾರ್ಡ್ಗೆ ನೀರಿನ ಸಮಸ್ಯೆ ಬಗೆಹರಿಸ್ಬೇಕಂತ ಬೇಕು ಅಂತ ಇದ್ದೀನಿ ಯಾವುದೇ ಒಂದು ರೀತಿಯಲ್ಲಿ ನಮ್ಗೆ ಯಾವಾಗ್ಲೂ ಊರಿನ ಸಮಸ್ಯೆನೆ ಅದ್ರ ಬಗ್ಗೆ ಯಾರು ಇಲ್ಲ ನಮ್ಮ ಟ್ರಸ್ಟ್ ಕಡೆಯಿಂದ ನಾಲ್ಕೈದು ಸಲ ಲೆಟರ್ ಆಲ್ರೆಡಿ ಎಮ್ ಎಲ್ ಸೈನ್ ಹಾಕಿದ್ದಾರೆ ಮುನ್ಸಿಪಲ್ ಆಫೀಸಲ್ಲಿ ಹೋಗಿ ಎರಡ್ ಸಲ ಧರಣಿ ಮಾಡಿದೀವಿ ಧರಣಿ ಮಾಡಿ ಅಲ್ಲಿ ಹೋಗಿ ಎಲ್ಲ ಮಾತಾಡಿದ್ಮೇಲೆ ಮೂರ್ ದಿನಕ್ಕೆಲ್ಲ ಬಂದು ನಾವೆಲ್ಲ ಬಗೆಹರಿಸ್ತೀವಿ ಅಂತ ಹೇಳಿದಾರೆ ನಮ್ಮ ಕಡೆಯಿಂದ ನಮ್ಮೂರ ನಮ್ಮೂರಿನ ಕಡೆಯಿಂದ ನಮ್ ಸ್ವಂತವಾಗಿ ಬೋರ್ವೆಲ್ ಹಾಕ್ಸಿದ್ರು ಬೋರ್ವೆಲ್ ಮೋಟ್ರ್ ಪೈಪು ಪಂಪು ಮೋಟ್ರ್ ಕೊಡಕ್ ಕೂಡ ಅವ್ರಿಗೆ ಕೊಡಕ್ ಆಗ್ತಾ ಇಲ್ಲ ಅದಕ್ಕೆ ದಯವಿಟ್ಟು ನಮ್ಮ ಎಂ ಎಲ್ ಇವಾಗ ಸಮೃದ್ಧಿ ಮುನ್ನಣ್ಣವರು ಗಮನಕ್ಕೆ ತಗೊಂಡು ನಮಗೆ ನೀರಿನ ಸಮಸ್ಯೆ ಬಗೆಹರಿಸ್ಬೇಕಂತ బాధిల్ మోసనా నిల్ని చిన్నోళ్ళు పెద్దోళ్ళు అందరూ పరిగెత్తిపోతారు కానీ రెండు గంట రాత్రి మూడు గంట రాత్రి ఎంత పొద్దున్న కానీ నీళ్ చాలా బాదు ఉంది కానీ నీళ్ళు మాకు మాకు మాత్రం ఈ గంట కూడా ఎక్కలేదు నా నీళ్ళు చాలా తొందర ఉంది నీళ్ళు